ಊರ್ಮಿಳೆ, ಊರ್ಮಿಳೆ,
ಶ್ರುತಕೀರ್ತಿ, ಮಾಂಡವಿ, ವನವಾಸ ಮುಗಿಸಿ ಬರುತ್ತಿರುವ ರಾಮ ಸೀತೆಯನ್ನು ಸ್ವಾಗತಿಸಲು ಸಿದ್ಧರಾಗಿ ಬಿಟ್ಟಿದ್ದೀರಾ?
ಹೌದು ಊರ್ಮಿಳೆ, ನಾವು ಸಿದ್ಧರಾಗಿದ್ದೇವೆ. ಆದರೆ ನೀನೇಕೆ ಇನ್ನೂ ಸಿದ್ಧವಾಗಿಲ್ಲ?
ನಾನು ಸಿದ್ಧವಾಗಿಲ್ಲವೆಂದು ಯಾರು ಹೇಳಿದರು? ನಾನು ಸಿದ್ಧವಾಗಿಯೇ ಇದ್ದೇನೆ.
ಎಲ್ಲಿ ಯಾವ ಸಿದ್ಧತೆಗಳು ಕಾಣುತ್ತಿಲ್ಲ? ನೀನು ಅಲಂಕಾರಗಳೇ ಮಾಡಿಕೊಂಡಿಲ್ಲ?
ಅಲಂಕಾರವೇಕೆ ಬೇಕು ಮಾಂಡವಿ?
ಇದೇನು ಊರ್ಮಿಳೆ, 14 ವರ್ಷಗಳ ನಂತರ ಅವರೆಲ್ಲರೂ ಬರುತ್ತಿದ್ದಾರೆ. ನಿನ್ನ ವಿಯೋಗದಿಂದ ಪರಿತಪಿಸುತ್ತಿರುವ ನಿನ್ನ ಪತಿ ಲಕ್ಷ್ಮಣನು ಬರುತ್ತಿದ್ದಾನೆ. ಅವನ ಎದುರು ನೀನು ಹೀಗೆ ಅಲಂಕಾರವಿಲ್ಲದೆ ನಿಂತರೆ ಅವನು ಏನು ತಿಳಿದುಕೊಳ್ಳುತ್ತಾನೆ?
ಹೌದು ಊರ್ಮಿಳೆ, ಲಕ್ಷ್ಮಣನು ನಿರಾಸೆಗೊಳ್ಳುತ್ತಾನೆ. ಅವನ ವಿರಹದ ಬೇಗೆಯು ನಿನ್ನನ್ನು ಕಣ್ತುಂಬ ಕಂಡೊಡನೆ ಕರಗಿ ತಂಪಾಗುತ್ತದೆ ಅಲ್ಲವೇ?
ಪ್ರಿಯ ಸಹೋದರಿಯರೇ, ನಿಮ್ಮ ಭಾವನೆ ನನಗೆ ಅರ್ಥವಾಗುತ್ತದೆ. ಆದರೆ ನಾನು ಅಲಂಕರಿಸಿಕೊಳ್ಳದಿರಲು ಬೇರೆ ಕಾರಣವಿದೆ.
ಬೇರೆ ಕಾರಣವೇ? ಏನದು ಊರ್ಮಿಳೆ?
ನನ್ನ ಪತಿ 14 ವರ್ಷಗಳ ಕಾಲ ನಾರಮಡಿಯನ್ನುಟ್ಟು ಕಂದ ಮೂಲಗಳನ್ನು ತಿಂದು ನಿರಾಡಂಬರವಾಗಿ ಹಿಂದಿರುಗಿ ಬರುತ್ತಿರುವಾಗ ನಾನು ಅಲಂಕೃತವಾಗಿ ಸಂಭ್ರಮದಿಂದ ಅವರನ್ನು ಸ್ವಾಗತಿಸಬೇಕೆ? ಪತಿಯ ಕಷ್ಟವನ್ನು ಲೆಕ್ಕಿಸದೆ ಅರಮನೆಯಲ್ಲಿ ಗತ ವೈಭವದಲ್ಲಿ ನೆಮ್ಮದಿಯಿಂದ ಇದ್ದೇನೆಂದು ಅವರು ಭಾವಿಸುವುದಿಲ್ಲವೇ? ಪತಿಯ ಕಷ್ಟವನ್ನು ಲೆಕ್ಕಿಸದೆ ನನ್ನ ಸುಖದಲ್ಲಿಯೇ ಮುಳುಗಿದ್ದೇನೆಂದು ಅವರು ಬೇಸರ ಮಾಡಿಕೊಳ್ಳುವುದಿಲ್ಲವೇ? ಆದ್ದರಿಂದ ಅಂದಿನಿಂದ ಇಂದಿನವರೆಗೂ ನನ್ನ ಪತಿಯ ಆಗಮನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದೇನೆಂದು ಅವರಿಗೆ ಮನವರಿಕೆಯಾಗಬೇಕೆಂದು 14 ವರ್ಷಗಳ ಕಾಲ ನಾನು ಹೇಗೆ ಇದ್ದೇನೋ ಹಾಗೆ ಕಾಣಿಸಿಕೊಳ್ಳಲು ಬಯಸುತ್ತೇನೆ.
ಪಿತೃವಾಕ್ಯವನ್ನು ಪರಿಪಾಲಿಸಿ ಕೃತಕೃತ್ಯರಾದ ನಿಮ್ಮ ಜೊತೆ ಮತ್ತೆ ಅಯೋಧ್ಯೆಗೆ ಬರುತ್ತಿರುವುದು ನನ್ನಲ್ಲಿ ಪರಮಾನಂದವನ್ನು ಉಂಟು ಮಾಡಿದೆ ಸ್ವಾಮಿ.
ಅದು ನೋಡು ಜಾನಕಿ, ಅಯೋಧ್ಯೆ ನಗರ ಕಾಣುತ್ತಿದೆ. ತಂದೆ, ಪುತ್ರನಾಗಿ ನಿಮ್ಮ ಮಾತನ್ನು ನಾನು ನಡೆಸಿದೆ. ಮುಂದೆಯೂ ನಿಮ್ಮ ಆದರ್ಶವನ್ನು ಪಾಲಿಸುತ್ತಾ ಧರ್ಮದ ದಾರಿಯಲ್ಲಿ ನಾನು ನಡೆಯುತ್ತೇನೆ. ಕೀರ್ತಿ ಶರೀರಿಗಳಾಗಿರುವ ನೀವು ನನ್ನನ್ನು, ನಮ್ಮ ಪ್ರಜೆಗಳನ್ನು ಸದಾ ಹರಿಸುತ್ತಲೇ ಇರಿ.
ದೇವ ಭಕ್ತವತ್ಸಲ, ನನ್ನ ಪುತ್ರ ರಾಮಚಂದ್ರ ವನವಾಸಕ್ಕೆ ತೆರಳಿ 14 ವರ್ಷಗಳೇ ಕಳೆದು ಹೋದವು. ಅವನು ಮರಳಿ ಬರುತ್ತಾನೋ ಇಲ್ಲವೋ ಎನ್ನುವ ತಳಮಳ ನನ್ನನ್ನು ಕಾಡುತ್ತಲೇ ಇತ್ತು. ಆದರೆ ಆ ತಳಮಳವನ್ನೆಲ್ಲ ನಿವಾರಿಸುವಂತೆ ರಾಮನು ಮರಳಿ ಬರುತ್ತಿದ್ದಾನೆ. ನನ್ನ ಮೊರೆಯನ್ನು ಕೇಳಿದ ನೀನು ಕರುಣಾಮಯಿ, ನಿನಗೆ ಅನಂತ ಅನಂತ ಪ್ರಣಾಮಗಳು, ಅನಂತ ಅನಂತ ಪ್ರಣಾಮಗಳು.
ರಾಮನಿಲ್ಲದ ಈ ಅರಮನೆ ಬೆಳಕಿಲ್ಲದ ಹಾಳು ಮನೆಯಂತಾಗಿತ್ತು. ಈಗ ಮತ್ತೆ ಆ ಬೆಳಕು ಮೂಡುತ್ತಿದೆ. ರಾಮನೆಂಬುವ ಜ್ಯೋತಿ ಈ ಅರಮನೆಯನ್ನು, ಅಯೋಧ್ಯೆಯನ್ನು ಮತ್ತೆ ಬೆಳಗುತ್ತಿದೆ. ನಿನ್ನ ಕೃಪೆ ಸದಾ ನಮ್ಮ ಮೇಲಿರಲಿ ತಂದೆ, ನಮ್ಮ ಮೇಲಿರಲಿ.
ಊರ್ಮಿಳೆ, ನಿನ್ನ ಮಾತು ಸರಿ ಎನಿಸುತ್ತಿದೆ. ಕಾಡಿನಿಂದ ಬರುತ್ತಿರುವ ನಿನ್ನ ಪತಿ ಎದುರಿಗೆ ನೀನು ರಾಜೋಚಿತ ಅಲಂಕಾರದಲ್ಲಿ ಕಾಣಿಸಿಕೊಳ್ಳುವುದು ಸರಿಯಲ್ಲವೆಂದು ನನಗೂ ಅನಿಸುತ್ತಿದೆ.
ಆದರೆ ಪತಿಯು ಹತ್ತಿರದಲ್ಲೇ ಇದ್ದ ನಮಗೆ ನಿನ್ನ ಭಾವನೆ ಅರ್ಥವಾಗಲಿಲ್ಲ ಊರ್ಮಿಳೆ.
ನನ್ನ ಪತಿ ನಂದಿಗ್ರಾಮದಲ್ಲಿ ತಾಪಸಿಯಂತೆ ಇದ್ದರು, ನನ್ನ ಕಣ್ಣೆದುರಿಗೆ ಇದ್ದರು.
ಅದು ನಿಮ್ಮ ಅದೃಷ್ಟ. ನೀವು ನನ್ನಂತೆ ವಿಯೋಗದ ದುಃಖವನ್ನು ಅನುಭವಿಸುವಂತಾಗಲಿಲ್ಲವೆಲ್ಲವೆಂಬ ಸಮಾಧಾನ ನನಗೂ ಇದೆ.
ನನ್ನ ಸೋದರಿ ಸೀತೆ ರಾಮ ಲಕ್ಷ್ಮಣರನ್ನು ಕಾಣುವ ಸಂತೋಷವಂತೂ ಇದೆ.
ಪ್ರಿಯಜನರ ಸ್ವಾಗತಕ್ಕೆ ಅಲಂಕಾರವಿರಲಿ ವಿಲ್ಲದಿರಲಿ ಅದು ಮುಖ್ಯವಾಗುವುದಿಲ್ಲ. ನಮ್ಮ ನಮ್ಮ ಹೃದಯದ ಭಾವನೆಗಳು ಮಾತ್ರ ಮುಖ್ಯವಾಗುತ್ತದೆ.
ನಿಜ ಊರ್ಮಿಳೆ, ನಮ್ಮನ್ನು ನೋಡಿ ಅವರು, ಅವರನ್ನು ನೋಡಿ ನಾವು ಸಂತೋಷ ಪಡುವಾಗ ಯಾರು ಯಾವ ಅಲಂಕಾರವನ್ನು ನೋಡುತ್ತಾರೆ?
ಆ ಸಂತೋಷವನ್ನೇ ಮರೆತಿದ್ದ ಈ ಅಯೋಧ್ಯೆ, ಈ ಅರಮನೆ ಮತ್ತೆ ಸಂತೋಷ ಸಾಗರದಲ್ಲಿ ತೇಲುವ ಕ್ಷಣ ಬಂತಲ್ಲವೆಂದು ನನಗೆ ಸಮಾಧಾನವಾಗಿದೆ.
ಸರಿ, ನಾವು ಅತ್ತೆಯವರ ಬಳಿ ಹೋಗೋಣ. ಅವರ ಸಂತೋಷದಲ್ಲಿ ನಾವು ಭಾಗಿಯಾಗೋಣ.
ಆದರೆ ನಿಮ್ಮ ಅತ್ತೆ ಕೈಕೇಯಿಯವರು ಇರುತ್ತಾರಲ್ಲವೇ?
ಖಂಡಿತ ಇರುತ್ತಾರೆ. ನಾನು ಅವರನ್ನು ನೋಡಿ ಬರುತ್ತೇನೆ.
ನಾವು ಕೌಸಲ್ಯಾದೇವಿ ಹಾಗೂ ಸುಮಿತ್ರಾ ದೇವಿಯವರ ಬಳಿ ಇರುತ್ತೇವೆ.
ಅತ್ತೆಯವರಿಗೆ ಪ್ರಣಾಮಗಳು.
ಪ್ರಣಾಮಗಳು.
ನೀವಿಬ್ಬರು ನಮ್ಮ ಜೊತೆ ನಂದಿಗ್ರಾಮಕ್ಕೆ ಬರುತ್ತಿರುವಿರಾ?
ಹೌದು ಅತ್ತೆಯವರೇ, ನಾವು ನಿಮ್ಮ ಜೊತೆ ಬರುತ್ತೇವೆ. ನಾವು ಅವರನ್ನು ಸ್ವಾಗತಿಸುತ್ತೇವೆ.
ಅಗತ್ಯವಾಗಿ ಎಲ್ಲರೂ ಒಟ್ಟಿಗೆ ಹೋಗೋಣ. ಅದಕ್ಕಿಂತ ಮಿಗಿಲಾದ ಭಾಗ್ಯ ಬೇರೇನಿದೆ?
ಬಹಳ ಜನ ಪುರಜನರು ನಂದಿಗ್ರಾಮಕ್ಕೆ ತೆರಳುತ್ತಿದ್ದಾರೆ ಎಂದು ಸಖಿಯರು ಹೇಳಿದರು.
ಅದರಲ್ಲಿ ಆಶ್ಚರ್ಯವೇನಿದೆ? ಅವರು ರಾಮನನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದು ನಿನಗೆ ಗೊತ್ತಿಲ್ಲವೇ? ಅಂದು ಅವರು ವನವಾಸಕ್ಕೆ ತೆರಳಿದಾಗ ಅವರು ದುಃಖಿಸಿದ ಪರಿಯನ್ನು ನಾವು ಹೇಗೆ ಮರೆಯಲು ಸಾಧ್ಯ? ಅದಕ್ಕಿಂತ ಮಿಗಿಲಾದ ಸಂತೋಷದಿಂದ ಅವರನ್ನು ಸ್ವಾಗತಿಸುತ್ತಾರೆ.
ನಮ್ಮ ಜೊತೆ ಕೈಕೇಯಿಯೂ ಬರಬೇಕು.
ಅವರೊಡನೆ ಮಾತನಾಡಲು ಮಾಂಡವಿ ಹೋಗಿದ್ದಾಳೆ.
ಬರುತ್ತೇನೆ ಎಂದು ಹೇಳಿದಳು. ನಂತರ ಏನು ಯೋಚಿಸಿದಳೋ ಏನೋ, ಯಾರಿಗೆ ಗೊತ್ತು?
ಹೌದು ಮಾಂಡವಿ, ನನ್ನ ಮನಸ್ಥಿತಿ ಡೋಲಾಯಮಾನವಾಗಿದೆ. ರಾಮ, ಲಕ್ಷ್ಮಣ, ಸೀತೆಯರು ಬರುತ್ತಿದ್ದಾರೆಂದರೆ ನನಗೂ ತುಂಬ ಸಂತೋಷವಾಗುತ್ತಿದೆ. ಆದರೆ
ಮತ್ತೇಕೆ ಸಂದೇಹ ಅತ್ತೆಯವರೇ? ಎಲ್ಲರೂ ಅವರನ್ನು ಸ್ವಾಗತಿಸಲು ನಂದಿಗ್ರಾಮಕ್ಕೆ ತೆರಳುತ್ತಿರುವಾಗ ನೀವು ಬರಬೇಕು.
ನಾನು ಬರುತ್ತೇನೆಂದು ಹೇಳಿದೆ. ಅಲ್ಲಿಗೆ ಬರುವ ಆಸೆ ನನಗೂ ಇದೆ. ಆದರೆ ರಾಮನ ವನವಾಸಕ್ಕೆ ಕಾರಣಳಾದವಳೆಂದು ಜನ ನನ್ನನ್ನು ಮೂದಲಿಸುವುದಿಲ್ಲವೇ? ಕಠಿಣ ಮಾತುಗಳನ್ನಾಡುವುದಿಲ್ಲವೇ?
ಇಲ್ಲ, ಅಂತ ಪ್ರಸಂಗ ಖಂಡಿತವಾಗಿಯೂ ಬರುವುದಿಲ್ಲ. ರಾಮನಿರುವಾಗ ಅಂತ ಧೈರ್ಯ ಯಾರಿಗೆ ತಾನೇ ಬರುತ್ತದೆ? ಅಂದು ರಾಮನನ್ನು ಮರಳಿ ಕರೆತರಲು ಭರತನೊಂದಿಗೆ ನೀವು ಹೋಗಿದ್ದೀರಲ್ಲವೇ? ಆಗ ರಾಮ ಹೇಗೆ ನಡೆದುಕೊಂಡ? ಯಾವುದೇ ಕೋಪ, ಅಸಮಾಧಾನ ಅವನ ಮಾತು ವರ್ತನೆಯಲ್ಲಿರಲಿಲ್ಲವಲ್ಲ.
ರಾಮನ ಗುಣ ನನಗೆ ಗೊತ್ತಿದೆ. ಆದರೆ ಲಕ್ಷ್ಮಣನಿಗೆ ನನ್ನ ಮೇಲೆ ವಿಪರೀತ ಕೋಪವಿದೆ, ಆಕ್ರೋಶವಿದೆ.
ಲಕ್ಷ್ಮಣನು ಅದನ್ನೆಲ್ಲ ಮರೆತಿರುತ್ತಾನೆ. ನೆನಪಿದ್ದರೂ ರಾಮನೆದುರಿಗೆ ಅನುಚಿತವಾಗಿ ವರ್ತಿಸುವುದಿಲ್ಲ. ರಾಮ ಅದಕ್ಕೆ ಯಾವ ಅವಕಾಶವೂ ಕೊಡುವುದಿಲ್ಲ. ನೀವು ಯಾವುದೇ ಅಳುಕು ಇಲ್ಲದೆ ಬನ್ನಿ.
ಹಾಗನ್ನುವೆ ಏನು?
ಹೌದು ಅತ್ತೆಯವರೇ, ನೀವು ಬರಲೇಬೇಕು. ನೀವು ಬಾರದಿದ್ದರೆ ರಾಮನೇ ನಿಮ್ಮನ್ನು ತಪ್ಪಾಗಿ ತಿಳಿಯಬಹುದು.
ಹೌದು, ನಿನ್ನ ಮಾತು ಸರಿ. ರಾಮ ಖಂಡಿತ ನನ್ನನ್ನು ನಿರೀಕ್ಷೆ ಮಾಡುತ್ತಾನೆ.
ಇದರಿಂದ ರಾಮನ ಬಳಿ ಕ್ಷಮೆ ಕೇಳುವ ಅವಕಾಶ ದೊರೆತಂತಾಗುತ್ತದೆ. ನಾವೆಲ್ಲರೂ ನಂದಿಗ್ರಾಮಕ್ಕೆ ಹೋಗೋಣ. ರಾಮ, ಸೀತೆ, ಲಕ್ಷ್ಮಣರನ್ನು ಸ್ವಾಗತಿಸೋಣ. ನಡೆ.
ಸ್ವಾಗತವು ಸುಸ್ವಾಗತವು, ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಅಸುರ ಸಂಹಾರ ಮಾಡಿ ಬಂದಿಹಗೆ, ಹರುಷದ ಹೊನಲು ತಂದಿಹಗೆ. ಅಸುರ ಸಂಹಾರ ಮಾಡಿ ಬಂದಿಹಗೆ, ಹರುಷದ ಹೊನಲು ತಂದಿಹಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಬಂಧು ಬಾಂಧವರು ನಿಂದಿಹರು ಆನಂದವ ಹೊಂದಿಹರು, ಸೀತಾರಾಮ ಲಕ್ಷ್ಮಣನ ಕಂಡು ಧನ್ಯತೆ ತಾಳಿಹರು. ಬಂಧು ಬಾಂಧವರು ನಿಂದಿಹರು ಆನಂದವ ಹೊಂದಿಹರು, ಸೀತಾರಾಮ ಲಕ್ಷ್ಮಣನ ಕಂಡು ಧನ್ಯತೆ ತಾಳಿಹರು. 14 ವರುಷದ ವಿಯೋಗ ಕಳೆದು ಹರುಷ ಪಟ್ಟಿಹರು. ಮಾತೆಯ ಮಮತೆ ಸೋದರ ಪ್ರೀತಿ ಎಲ್ಲೆಲ್ಲೂ ಕಂಡಿಹರು. ಮಾತೆಯ ಮಮತೆ ಸೋದರ ಪ್ರೀತಿ ಎಲ್ಲೆಲ್ಲೂ ಕಂಡಿಹರು. ಸ್ವಾಗತವು ಸುಸ್ವಾಗತವು, ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಋಷಿ ಮುನಿ ಗುರುಗಳು ರಾಮನನು ಹರಸಲು ಬಂದಿಹರು, ನರವಾನರರ ಸ್ನೇಹಕ್ಕೆ ಪ್ರಜೆಗಳು ಜೈಕಾರ ಹೇಳಿಹರು. ಋಷಿ ಮುನಿ ಗುರುಗಳು ರಾಮನನು ಹರಸಲು ಬಂದಿಹರು, ನರವಾನರರ ಸ್ನೇಹಕ್ಕೆ ಪ್ರಜೆಗಳು ಜೈಕಾರ ಹೇಳಿಹರು. ಕಳೆದ ರತ್ನವು ಮರಳಿ ದೊರಕಿದ ಬಗೆಯಲಿ ಸಂತಸ ಪಟ್ಟಿಹರು. ಕಳೆಯಿತು ಕತ್ತಲು ಬಂದಿತು ಬೆಳಕು ಎಂದಾನಂದ ತಾಳಿಹರು. ಕಳೆಯಿತು ಕತ್ತಲು ಬಂದಿತು ಬೆಳಕು ಎಂದಾನಂದ ತಾಳಿಹರು. ಸ್ವಾಗತವು ಸುಸ್ವಾಗತವು. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ. ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ, ರಘುಕುಲಾಂಬುದಿ ಸೋಮನಿಗೆ.
ಗುರುದೇವ,
ದೀರ್ಘಾಯುಷ್ಮಾನ್ ಭವ. ಶುಭಮಸ್ತು.
ಚಿರಂಜೀವಿ ಭವ.
ನಡೆಯಿರಿ, ಎಲ್ಲರೂ ಶ್ರೀರಾಮಚಂದ್ರನನ್ನು ಸ್ವಾಗತಿಸೋಣ.